ಎಲ್ಲ ಮೀಡಿಯಾ ಕ್ಲಬ್ ನಮಸ್ಕಾರ. ನಾನು ಮಕ್ತುಮ್ ಸೊಗಲದಂತ. ಏನಿಲ್ಲ, ಇದು ನಂದು ಸುಧಾರಣೆ ಕಾರಣ ಅಂದ್ರೆ ನಾ ಏನು ಬರೀ ಏನು ನಾ ಸುಧಾರಣೆ ಆಗ್ತೀನಂತ ಹೆಸರು ಬರೀ ಹೆಸರು ಕೆಡಿಸ್ಕೊಂಡು ಬರತ್ತಾರ ಜನ. ಮಂದಿ ಅಂದ್ರೆ ಹೆಂಗೆ ಜನ ಅಲ್ಲ, ಇದು ನಂದು ಜೊತೆ ಅಡ್ಡಾಡಿದ ಒಬ್ಬ ಫೈರೋಜ್ ಪಠಾಣ್ ಅಂತ. ಅವ ಏನಂದ್ರೆ ನನ್ನ ಜೊತೆನ ಅಡ್ಡಾಡ್ತಿದ್ದ. ಅಡ್ಡಾಡಿ ಒಂದ್ ಸ್ವಲ್ಪ ರೊಕ್ಕ ಗಿಕ್ಕ ಮಾಡ್ಕೊಂಡ. ಅವಂಗ ನಾ ಬಿಟ್ಬಿಟ್ಟೆ. ಆಮೇಲೆ ಬಿಟ್ಟಿದ ಮೇಲೆ ಏನು ಮಾಡಿದವ, ಇಲ್ಲ ಹಂಗೆ ಹಿಂಗಂತ ನಾ ಹಂಗೆ, ಯಾಕಂದ್ರೆ ನನ್ನ ಸಾಲ ಐತಿ, ಸಾಲ ಕೊಡೋದೈತಿ, ಎಲ್ಲ ಐತಿ ನಂದು. ಅದು ಮೊದ್ಲಿನ ಸಾಲ, ಅದು ಸಾಲ ಅಂದ್ರೆ ಸ್ವಲ್ಪ ಸ್ವಲ್ಪ ಕೊಟ್ಕೊಂತ ಬರಾಕತ್ತೇನೆ ನಾ. ಮಂದಿಗೆ ಜನ ಮಂದಿಗೆ ಕೊಡ್ಕೊಂತ ಯಾರಿಗ ಏನ್ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಯಾರು ಬರ್ತಾರ, ಇಷ್ಟೈತಿ ರೀ, ಇಷ್ಟೈತಿ ಕೊಡ್ತೇನೆ ಅಂತ ಹೇಳಕ್ ಒಂದು ಅದೇನು ನಾ ಯಾರಿಗೂ ಕೊಡುದಿಲ್ಲ ಅಂತ ಹೇಳಿ ಯಾರಿಗೂ ಒತ್ತಾಯ ಮಾಡಿಲ್ಲ, ಏನಿಲ್ಲ. ಎಲ್ಲ ಕೊಡ್ಕೊಂತ ಕೊಡ್ಕೊಂತ ಅದೇನಿ. ಯಾಕಂದ್ರೆ ಅವ್ರಿಗೂ ಏ ಬರ್ರಿ ನೀವು, ಅವ್ರು ವಸೂಲಿ ಮಾಡೋಂತ ಅವ್ರು ಯಾರೂ ಬಂದಿಲ್ಲ ಪಾಪ. ಆಮೇಲೆ ನಂಗೆ ಮೊನ್ನೆ ಒಂದು ಇದಾತು, ಒಂದು ಅಜ್ಜಿ ಕರ್ಕೊಂಡು ನಮ್ಮ ಹೊಲದ ಮಾಲಕರ ಅವ್ರಿಗೆಲ್ಲ ನಮ್ಮದು ಅವ್ರದ್ದು ವ್ಯವಹಾರ ಕ್ಲಿಯರ್ ಇದ್ದಿದ್ದಕ್ಕೂ ಸ್ವಲ್ಪ ಅವ್ನು ಕರ್ಕೊಂಡು ಹೋಗಿ ನಂಗೆ ಸುಳ್ಳು ಅಟ್ರಾಸಿಟಿ ಮಾಡಿಸಿ ಅದು ಕೇಸ್ ಮಾಡಿಸಿದ್ದ. ಯಾರು? ಫೈರೋಜ್ ಪಠಾಣ್. ಆಮೇಲೆ ಅದು ಇಲ್ಲ, ಅವ್ನು ದಂಧೆನ ಮಾಡಕ್ ಕೊಡೋಲ್ಲ ಧಾರವಾಡದಲ್ಲಿ ಅಂತ ಎಲ್ಲರಿಗೂ ಹೇಳ್ಕೊಂತ ಡೈರೆಕ್ಟ್ ಅದ್ರಾಗ ಬಂತು ರೌಡಿ ಶೀಟರ್ ಅಂತ. ನಾ 9 ವರ್ಷ ಆತು ಒಂದು ಕೇಸ್ ಮಾಡಿಲ್ಲ. ಯಾಕಂದ್ರೆ ನನ್ನ ಮಕ್ಕಳು ದೊಡ್ಡ ಆಗ್ಯಾವ, ನಂದು ಹೆಂಡತಿ ಮಕ್ಕಳು. ನಂಗೆ ಅವಾಗ ನಾ ಏನಪ್ಪಾ, ನಾ ಏನ್ರ ಮಾಡ್ಕೊಂಡು ಸತ್ ಬೀಳಿ ಏನಂತ ನಂದು ಇದಾತು. ಆಮೇಲೆ ನಂಗೆ ಎಲ್ಲರೂ ನಮ್ಮ ಮನ್ಯಾಗ ಮಿಸ್ಸಸ್ ಎಲ್ಲರೂ ನಮ್ಮ ಹಿರಿಯರು ಮನೆ ಕಡೆ ಜಮ ಎಲ್ಲರೂ ಇದು ಮಾಡಿ DC office ಕಡೆ ಎಲ್ಲರೂ ಜಮಾ ಹೀಗಾಗಿ ಮನೆಗೆ ಕೊಡ್ತಾರೆ. ಯಾಕಂದ್ರೆ ನಂಗೆ ಅಷ್ಟು ತ್ರಾಸ ಆಗ್ಬಿಟ್ಟಿತ್ತು. ಇದು ಸುಧಾರಣೆ ಆಗಕ್ಕೆ ಕೊಡಕ್ತಿಲ್ಲ. ಯಾಕಂದ್ರೆ ನಂಗೆ ಗೊತ್ತೈತಿ ಜೈಲ್ ಅಂತ ಏನು ಗೊತ್ತೈತಿ, ನಮ್ಮ ದೇವ್ರಂತ ಡಿಪಾರ್ಟ್ಮೆಂಟ್ ಬಂದೈತಿ, ಮೊದಲ್ದಂಗೆ ಇಲ್ಲ. ಡಿಪಾರ್ಟ್ಮೆಂಟ್ ಅಂದ್ರೆ ಭಾಳ ಸ್ಟ್ರಾಂಗ್ ಐತಿ. ಈಗ ನಮ್ಮ ಶಶಿಕುಮಾರ್ ಕಮಿಷನರ್ ಸಾಹೇಬ್ರು ಬಂದಾರ, ಅವರು ಸ್ಟ್ರಿಕ್ ಐತೆ ಅಂತ ಯಾರು ಕ್ರ್ಯಾಮ್ ಆಗಾಕತ್ತಿಲ್ಲ. ಅದಾದ್ರೂ ಇವರು ನಮ್ಮ ಕಮಿಷನರ್ ಸಾಹೇಬ್ರು ಇದ್ದಾಗೂ ಇಷ್ಟೆಲ್ಲ ಹಾರಾಡಾಕ್ತಾರಂದ್ರೆ ಇವ್ರಿಗೆ ನಶಾ ಮಾಡಿಸ್ತಾರೆ ಹುಡುಗರಿಗೆ ಚೆನ್ನಾಗಿ. ಮಂದಿ ಕಡೆ ನಶಾ ಮಾಡಿಸಿ ಎಲ್ಲೆಲ್ಲ ಮಂದಿ ಕಡೆ ಕಳಿಸ್ತಾರ, ಹೋಗ್ರಿ ನಾವು ಇದೇ ಅಂತ. ರಾತ್ರಿ ನಶಾದಾಗ ಅಷ್ಟೇ ಇದು, ಬೆಳಿಗ್ಗೆ ಅಂದ್ರೆ ಮತ್ತೆ ಯಾರಂತ ಅವ್ರಿಗೂ ಗೊತ್ತಾಗೋದಿಲ್ಲ, ಹಂಗೆ ಮಾಡ್ತಾರೆ ಇವ್ರು. ಆಮೇಲೆ ಇವು ಫೈರೋಜ್ ಪಠಾಣ್ ಹೆಂಗೆ ಇದಾರೆ ಅಂದ್ರೆ ಕುಡಿದ ನಶೆದಾಗ ಅದು ಚೌಧರಿ ವಕೀಲಿಗೂ ಮನೆಗೂ ಕಲ್ ಹೊಡೆದ. ಆಮೇಲೆ ಅವಂದು ಸಬರ್ಬನ್ ಸ್ಟೇಷನ್ದಾಗ ಚೆಕ್ ಮಾಡ್ರಿ, ಅವಂದು ಒಂದು ಎರಡು ಹುಡುಗಿಯರ ಕೇಸ್ ಐತಿ, ವಿದ್ಯಾಗಿರಿದಾಗ ಒಂದು ಕೇಸ್ ಐತಿ. ಅದಾದ್ರೂ ಅವ ಎಲ್ಲರಿಗೂ ಹೇಳ್ಕೊಂತ ಅಡ್ಡಾಡ್ತಾನ, ಏನೋ ವಿತ್ ಕಾಂಗ್ರೆಸ್ದವ, ವಿತ್ ಕಾಂಗ್ರೆಸ್ದವ ಫೈರೋಜ್ ಪಠಾಣ್.
ಅಂತ ಅದಾನ. ಈಗ ಯಾಕಂದ್ರೆ ಅಜ್ಜಿನೂ ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಯಾರ. ಈ ಸ್ಟೇಟ್ಮೆಂಟ್ ಅಲ್ಲ, ನಾ ಫೈರೋಜ್ ಪಠಾಣ್ ನಂಗೆ ಒತ್ತಾಯ ಮಾಡಿ ಕಂಪ್ಲೇಂಟ್ ಮಾಡಿಸಿದ ಅಂತ ಫೈರೋಜ್ ಪಠಾಣ್ ಹೇಳ್ಸ್ಯಾನ ಅಂತ ಅಜ್ಜಿನೂ ಹೇಳ್ಯಾರ. ಅದು ಬಿ ಫಾಲ್ಸ್ ಮಾಡಕ್ಕೆ ಇದು ಮಾಡ್ಯಾರ ಅವ್ರು ಕೇಸ್. ನಾ ಏನು ರೌಡಿ ಶೀಟರ್ ಅಲ್ಲ. ಯಾಕಂದ್ರೆ ನಾ ಒಳ್ಳೆ ಒಳ್ಳೆ ಜನ ಒಳ್ಳೇದಾಗಕ್ಕೆ ಚಾನ್ಸ್ ಕೊಡ್ರಿ, ನಂಗೆ ಅವಕಾಶ ಕೊಡ್ರಿ ಎಲ್ಲಾರು. ನಮ್ಗೆ ನೀವು ಎಲ್ಲಾರು ನಿಮ್ದು ಆಶೀರ್ವಾದ ನಂಗಿಂದ ನಂಗೆ ಇದು ಮಾಡ್ರಿ ಪ್ಲೀಸ್. ನಂಗೆ ಒಂದು ನ್ಯಾಯ ಕೊಡ್ರಿ ಸಾಕು. ರಾತ್ರಿ 3-3 ಗಂಟೆಗೆ ಕಾಲ್ ಮಾಡ್ತಾರೆ. ಏನಂತ ತಿಳ್ಕೊಬೇಕು ನಾವು ಮನ್ಯಾಗ?
ಸರ್, ಈಗ ಹುಡುಗರಿಗೆ ಕಳಿಸಿ ದಾಂಧಲೆ ಮಾಡ್ತಾರೆ ಅಂತ ಹೇಳಿದ್ರೆ ತಾವು ಅವಾಗ ಬಂದಾಗ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ನೀವು?
ಮೊನ್ನೆ ನಮ್ಮ ಮನೆ ಕಡೆ ಟೋಟಲ್ 4 ಗ್ಲಾಸ್ ಹೊಡೆದ್ರ ಮನಿ ಕಾರಿಂದ, ಕಾರ್ ಗ್ಲಾಸ್ ಹೊಡೆದು ನಮ್ಮ ಇವ್ರು ಸಂಗಮೇಶ್ ಸಾಹೇಬ್ರು ಇದ್ದಾಗ ನಮ್ಮ ಅವ್ರಿಗೆ ಹಿಡ್ಕೊಂಡು ಹೋಗಿ ಇದು ಮಾಡಿ ಕಳ್ಸಿದ್ರು ಅವ್ರು. ಯಾಕಂದ್ರೆ ನಶಾ ಅಂದ್ರೆ ಅವ್ರು ನಶೆದಾಗ ಅಂದ್ರೆ ಏನಾಗ್ತೈತೆ ನಮ್ಗೆ ಗೊತ್ತಿಲ್ಲ. ಮನ್ಯಾಗ ನನ್ನ ಹೆಣ್ಮಕ್ಳು ಇರ್ತಾವ, ನಾನ ಅವಾಗ ಹೊಡ್ಯಾಕತ್ತಾರ, ನಾವು ಹೊರಗೆ ಬಂದಿಲ್ಲ ಹೆದರಿ. ಮತ್ತೆ CC footage camera ಎಲ್ಲ ಚೆಕ್ ಮಾಡಿದ್ವಿ ಎಲ್ಲ.
ಅದ್ಮೇಲೆ ಕಂಪ್ಲೇಂಟ್ ಆಗಿದೆ ಸರ್?
ಹಾ, ಕಂಪ್ಲೀಟ್ ಆಗಿ FIR ಆಗಿ ಇದು ಮಾಡಿ ಅರೆಸ್ಟ್ ಮಾಡ್ಯಾರ.
ಎದ್ರ ಸಂಬಂಧ ಮಾಡಿದ್ರು ಸರ್?
ಅಟ್ರಾಸಿಟಿ ಮಾಡಿದ್ದ ಕೇಸ್ ಅಂದ್ರೆ ಎಲ್ಲ ಸುಳ್ಳು ಅಂತ ಗೊತ್ತಾಗೈತಿ. ಯಾಕಂದ್ರೆ ನಾ ಇದ್ದಾಗ ನಾ ಇದ್ದೆ ಉಡುಪಿ ಹೋಟೆಲಲ್ಲಿ, CC footage camera ನಾವು ತಕೊಂಡ್ಬಂದೀವಿ. ಇವ್ರು ನಂಗೆ ಮಾಡಿದ್ದ ಬಸ್ ಸ್ಟ್ಯಾಂಡ್ ಕಡೆ. ಆಮೇಲೆ ಅಮ್ಮನೂ ಇವತ್ತು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲರೂ ಜಮಾ ಆಗಿ ಅಧ್ಯಕ್ಷರು ಎಲ್ಲರೂ ಕೂಡಿ ನಿಜ ಹೇಳಮ್ಮ ಅಂತ ಹೇಳಿದ್ಮೇಲೆ ನಿಜ ಹೇಳಿ ಸುಳ್ಳು ಐತೆ ಅಂತ ಹೇಳಿ, ಹೌದ್ರಿ ನಾ ಮಾಡಿಲ್ಲ, ಫೈರೋಜ್ ಪಠಾಣ್ ಅವರು ಬಂದು ನಮಗೆ ಒತ್ತಾಯ ಮಾಡಿ ಮಾಡಿಸಿದ್ರಂತ ಅಮ್ಮ ಮತ್ತು ಕಲ್ಲಪ್ಪ ಹುಲಿಗೆಪ್ಪನವರು ಹೇಳೋದ್ರು. ಯಾಕಂದ್ರೆ ನನ್ನ ದಂಧೆ ನನ್ನ ಬಿಸ್ನೆಸ್ ಚಾಲು ಆಗಿದ್ದ ಅಲ್ಲಿಂದ, ಅದ ಒಂದು ಬಿಸ್ನೆಸ್ ನಂದು, ಅದು ಬಿಟ್ಟು ಏನಿಲ್ಲ. ಯಾಕಂದ್ರೆ ಒಂದೊಂದು ಪ್ಲಾಟಿಗೆ ಅವಂಗ ಅಮೌಂಟ್ ಕೊಡ್ತಿದ್ದೆ ನಾ, ಅವ್ ಮಾರ್ಲಿ ಬೀಳ್ಲಿ ನಾ ಕೊಡ್ತಿದ್ದೆ ಅವ್ನು. ಅದ್ ನಾ ಕುಡಿದು ಬಂದಾತಲ್ಲ, ಅದ್ರ ಸಲಾಗಿ ಅವ ಹಿಂಗೆ ಮಾಡ್ಯಾನ.
ಸರ್, ಈಗ ರಾತ್ರಿ 3 ಗಂಟೆಗೆ 2 ಗಂಟೆಗೆ ಫೋನ್ ಮಾಡಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಏನ್ ನಿಮ್ಗೆ ದಮ್ ಕೊಡ್ತಾರ ಏನ್ ಮಾಡ್ತಾರೆ?
ಏನ್ ದಮ್ಮಲ್ಲ, ಕ್ಯಾವ ಏನಾತ ಬೆಳಿಗ್ಗೆ ಅಂದ್ರೆ ನೋಡಂತ ಅವ್ರು ಬರ್ತಾರ ಇವ್ರು ಬರ್ತಾರ, ನಂಗೆ ಹೆದರ್ಸುದು. ಅದು ಸ್ವಲ್ಪ ಇದೈತಿ ನಿಮ್ದು, ಅವ್ರು ಕರೀತಾರೆ, ನಿಮ್ಗೆ ಅಮೌಂಟ್ ಇದ್ದು ಅಲ್ಲಿ ಇದು ಹೊಂಟೈತಿ. ಪ್ರತಿ ಅರ್ಜಿ ಕಳ್ಸ್ಯಾನ, ನಾ ಹೋಗಿ ಅರ್ಜಿಗೆ ಉತ್ತರ ಕೊಟ್ಟು ರಿಪ್ಲೈ ಮಾಡಿ ಬಂದೆ. ಸ್ಟೇಷನ್ಗೆ ಅರ್ಜಿ ಕಳಿಸಿರ್ತಾನೆ, ನಾ ಹೋಗಿ ರಿಪ್ಲೈ ಮಾಡಿ ಬಂದಿರ್ತೇನೆ. ಸುಮ್ ಸುಮ್ ಸುಳ್ಳು ಅರ್ಜಿ.
ಸರ್, ಅವ್ರು ನಿಮಗೆ ದಮ್ ಕೊಡ್ಬೇಕಾದ್ರೆ ನಿಮ್ದು ಮೊಬೈಲ್ ಕಾಲ್ ರೆಕಾರ್ಡ್ ಮಾಡಿ.
ರೆಕಾರ್ಡ್ ಅದಾವ ಸರ್. ರೆಕಾರ್ಡ್ ಅಂದ್ರೆ ನಂದು ಒಂದು ಫೋನ್ದಾಗ ರೆಕಾರ್ಡ್ ಐತಿ, ಒಂದು ಫೋನ್ದಾಗ ಇಲ್ಲ. ಅದು ಮೊನ್ನೆ ಒಂದು ನಾವು ಹೊಸ ಫೋನ್ ತೊಗೊಂಡೆಲ್ಲ, ಅದ್ರಾಗ ಹೋಗೈತಿ. ಬಟ್ ಅವಂದು ಫೋನ್ಪೇ ಎಲ್ಲ ನಾ ಅವಂಗ ಹಾಕಿದ ರೊಕ್ಕ ಡೀಟೇಲ್ಸ್ ಎಲ್ಲ ನನ್ನ ಕಡೆ ಐತಿ ಸರ್.
ಸುಮ್ಮನೆ ಅದು ಏನೈತಲ್ರಿ, ಅದು ಖರ್ಚಿಗೆ ಸರ್ ರೊಕ್ಕ. ಇದು ಕೊಟ್ಟಿಲ್ಲ ಅಂದ್ರೆ ಬೇರೆ ಮಾಡ್ತಿದ್ದ ಸರ್ ಅವ, ರೊಕ್ಕ ಕೊಟ್ಟಿಲ್ಲ ಅಂದ್ರೆ.
ಅಂದ್ರೆ ಪ್ರತಿ ದಿವಸ ನೀವು ಅವ್ರಿಗೆ ಅಮೌಂಟ್ ಕೊಡ್ತಿದ್ದೀರಿ ಸರ್?
ಇಲ್ಲಿ ನೋಡಿ ಸರ್. ಇದು ಎಲ್ಲ ಒಂದು ಫೋನ್ ಪೇ ಸರ್. ಏನು ಸರ್, ಆಮೇಲೆ ಅವನ್ ನೋಡಿ ಸರ್, ಅವ್ನು ಕುಡಿದ ಮೇಲೆ ಅವ ಹೆಂಗ್ ಆಗ್ತಾನೆ ಅದು ನಿಮಗೆ ತೋರಿಸ್ತೇನೆ ಸರ್. ಇದು ನೋಡ್ರಿ, ಅವ್ನು ಕುಡಿದ ಮೇಲೆ. ಮತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಸರ್ ಇವ ನೋಡ್ರಿ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾರೆ.
ಎಲ್ಲರಿಗೂ ಹೆದರ್ಸೋದು, ಯೂತ್ ಕಾಂಗ್ರೆಸ್, ನಾ ಯೂತ್ ಕಾಂಗ್ರೆಸ್ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲರಿಗೂ. ನಂಗೆ ಹೆದರ್ಸ್ತಾನೆ ಸರ್ ಯೂತ್ ಕಾಂಗ್ರೆಸ್. ನಾ ಸರ್, ನಾ ಎಲ್ಲ ಬಿಟ್ಟದೇನಿ, ಯಾಕಂದ್ರೆ ನಮ್ದು ಎಲ್ಲ ಬ್ಯಾಡಪ್ಪ, ನಮ್ದು ಎಲ್ಲ ನಮಗೆ ಹೇಳ್ತೇನೆ ಸರ್. ಆಲ್ಮೋಸ್ಟ್ ನಂಗೆ ಇದು ಎಲ್ಲ ಬ್ಯಾಡಪ್ಪ, ಬಿಡು ಬಿಡು, ಎಲ್ಲ ಆರಾಮಿರಂತ ನಂಗೆ ಸುಧಾರಿಸಿದ ಕಾರಣ ಪೊಲೀಸ್ ಡಿಪಾರ್ಟ್ಮೆಂಟ್. ನಾನು ಸುಧಾರಿಸಿದ ಕಾರಣ ಡಿಪಾರ್ಟ್ಮೆಂಟ್. ಬೇಡ, ಇದೆಲ್ಲ ಬಿಡು, ಆರಾಮಿರ, ನಾವು ಅದೇನು ನಿಮಗೆ ಸಪೋರ್ಟ್ ಆಡ್ತೀನಿ, ಸುಧಾರಣೆ ಆಗತ್ತೆ. ನಾ ಸುಧಾರಣೆ ಆಗಿ 9 ವರ್ಷದಿಂದ ಯಾಕೆ ಕೇಸ್ ಇಲ್ಲ?
ಸರ್, ಇವತ್ತು ನೀವು ಎಲ್ಲ ಹಿರಿಯರಿಗೆ ಕರೆಸಿ ಕೂಡಿ ಮಾತಾಡಿದಂತಂದ್ರೆ ಅವ್ರಿಗೆ ಏನಾದ್ರು ಕರೆಸಿದ್ರು ಸರ್?
ಹಿರಿಯರು ಬಂದಿದ್ರು ಸರ್. ನಾವು ಕರ್ಸಿ ನಾನಾ ಕೇಳಿದೆ ಸರ್, ಅದು ಸುಳ್ಳು ಕೇಸ್ ಐತಿ, ನಂಗೆ ನ್ಯಾಯ ಕೊಡ್ರಿ ಅಂತ ಹೇಳಿದ್ರು. ನ್ಯಾಯ ಅವ್ರು ನ್ಯಾಯ ಕೊಡ್ಸಿದ್ರು ಸರ್.
ಒಂದು ಘಟನೆ ಆಗಿದೆ ಇಲ್ಲಿ. ಮಕ್ತುಮ ಸೊಗಲದವರು ಕೂಡ ಆಗಿದ್ದು, ನಮ್ಮ ವಾಲ್ಮೀಕಿ ಸಮಾಜದವರೆಲ್ಲ ಕೂಡಿ ಬಗೆಹರಿಸಿವ್ರಿ ಇವತ್ತು ಅದನ್ನೆಲ್ಲ. ಅದು ಕಂಪ್ಲೀಟ್ ಆಗಿದ್ದು, ಅದೆಲ್ಲ ಸರಿ ಅಲ್ಲ ಅಂತೇಳಿ ವಾಲ್ಮೀಕಿ ಸಮಾಜ ನಿನ್ನ ನಮ್ಮ ಒಬ್ಬ ಅಧ್ಯಕ್ಷಿಗೆ ಫೋನ್ ಮಾಡಿ ಅತಿ ಓವರಾಗಿ ಮಾತಾಡಿದಂತ್ರಿ ಅವ. ನಾ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳಿ ಕೆಲಸ. ಇವತ್ತೆಲ್ಲರೂ ಕೂಡಿ ಅದು ಏನು ಅನ್ನೋದು ಎಲ್ಲ ಫೈನಲ್ ಮಾಡ್ಯಾರ. ಇವ್ರು 30-40 ವರ್ಷದಿಂದ ಪರಿಚಯ ನಮ್ಗೆ, ಒಳ್ಳೆಯ ಜನ ರೀ ಇವರು. ಹಿಂಗಾಗಿ ನಮ್ಮ ಸಮಾಜದವರೆಲ್ಲ ಕೂಡಿ ಇವ್ರಿಗೆ ಸಪೋರ್ಟ್ ಮಾಡಿದ್ದು ಕರೆ ನಾವು ಎಲ್ಲರೂ.
ಸರ್, ಅಧ್ಯಕ್ಷರಿಗೆ ಮಾತಾಡೋದಂದ್ರೆ ಯಾರು ಮಾತಾಡಿದ್ರು ಸರ್?
ಅವರ ಫೈರೋಜ್ ಪಠಾಣ್ ರೀ. ನೀನು ಮಾತಾಡಿದಕ್ಕೆ ನಾವು ಇವತ್ತೆಲ್ಲರೂ ಕೂಡಿ ಬೇಕಾತ್ರಿ. ಇವತ್ತೆಲ್ಲರೂ ನಮ್ಮ ಸಮಾಜದವ್ರು ರೀ. ಯಾವ ಸಂಬಂಧ ಇವ್ರಿಗೆ ಅನ್ಯಾಯ ಆಗೈತೆ ಅಂತ ಗೊತ್ತಾಗಿ ಮತ್ತೆ ಎಲ್ಲರೂ ಕುಡ್ಕುಂತ ಅದನ್ನೆಲ್ಲ ಫೈನಲ್ ಮಾಡಿದ್ವಿ ನಾವು ಇವತ್ತೆಲ್ಲ. ಏನು ಕೊಡ್ತೋ ವ್ಯವಹಾರ ಐತಿ, ಏನೈತಿ, ಎಲ್ಲರೂ ಅವರು ಹಿರಿಯರು, ನಮ್ಮ ಹಿರಿಯರು, ನಮ್ಮ ವಾಲ್ಮೀಕಿ ಸಮಾಜದವ್ರು ಎಲ್ಲರೂ ಕೂಡ್ ಕುಂತು ಸರಿ ಮಾಡಿ ಮುಗಿಸಿದ್ವಿ ಸರ್ ಅದನ್ನೆಲ್ಲ ಇವತ್ತು.
ಇಷ್ಟಾಗಿ ಬೆನ್ನ ಹತ್ತಾನ ಫೈರೋಜ್ ಪಠಾಣ ಇವ್ರಿಗೆ.
ಯಾರು?
ಫೈರೋಜ್ ಪಠಾಣ ಇಷ್ಟಾಗಿ ಬೆನ್ನ ಹತ್ತಾರ ಇವ್ರಿಗೆ.
ಸೊಗಲದವ್ರಿಗೆ ಅಷ್ಟೇ ಇದ್ರು.
ಅವರು ಅವರು ಮೊದ್ಲಿಂದ ಇದ್ದವ್ರಿ ಅದ. ಇವ್ರ ಕೈ ಬಿಟ್ಕೊಳ್ಳಿ ಇವ್ರ ಬೆನ್ನತ್ತಿ ಅನ್ರಿ ನಾವು. ಮೊದ್ಲಿಂದ ಅವರು ಅವರು ಇದ್ದವರು, ಇವರು ಸ್ವಲ್ಪ ಕೊಡೋದು ಕಡಿಮೆ ಆದ ಇವೆಲ್ಲ ಶುರು ಆಗ್ಯಾವ್ರಿ.
Okay sir.
Raju ಜೋವಣ್ಣವ್ರು.